ನಮಸ್ಕಾರ ಸ್ನೇಹಿತರೆ, ಗಟ್ಟಿಮುಟ್ಟಾದ ಮೂಳೆಗೆ ಮಂಗರವಳ್ಳಿ, edible stemmed vine bone setter. ಬಲಶಾಲಿಯಾದ ಮೂಳೆಗಳಿಲ್ಲದೆ ಹೋದರೆ ಜೀವನವೇ ಯಾತನಾಮಯ. ಈಗಂತೂ ನಲವತ್ತರ ಪ್ರಾಯ ದಾಟಿದ ಎಷ್ಟೋ ಜನರಿಗೆ ಅನಾರೋಗ್ಯ ಕಟ್ಟಿಟ್ಟ ಬುತ್ತಿ. ಕನ್ನಡದಲ್ಲಿ ಮಂಗರವಳ್ಳಿ ಎಂದು ಹೆಸರಾಗಿರುವ ಈ ಸಸ್ಯ ಅನೇಕ ಔಷಧೀಯ ಗುಣಗಳನ್ನು ಹೊಂದಿದೆ. ಇದರ ಉಪಯೋಗ ಪುರಾತನ ಕಾಲದಿಂದಲೂ ಇದೆ. ಸಂಸ್ಕೃತದಲ್ಲಿ ಮಂಗರವಳ್ಳಿಗೆ ಅಸ್ಥಿಶೃಂಖಲ ಎಂಬ ಹೆಸರಿದೆ. ಸ್ನೇಹಿತರೆ, ಮೂಳೆಗಳನ್ನು ಗಟ್ಟಿಮುಟ್ಟಾಗಿಸುವ ಗುಣ ಹೊಂದಿರುವ ಕ್ಯಾಕ್ಟಸ್ ಜಾತಿಗೆ ಸೇರಿದ ಈ ಗಿಡ ಬಹಳ ಸುಲಭವಾಗಿ ಹೆಚ್ಚಿನ ಆರೈಕೆ ಇಲ್ಲದೆ ಬೆಳೆಸಬಹುದು. ಮೂಳೆ ಮುರಿತಕ್ಕೆ ಒಳಗಾದವರಿಗೆ ನಾಟಿ ಔಷಧಿಯ ಚಿಕಿತ್ಸೆ ರೂಪದಲ್ಲಿ ಇದನ್ನು ಇದರ ರಸವನ್ನು ಹಚ್ಚಲಾಗುತ್ತದೆ. ಸಂಧಿ ನೋವಿನ ಸಮಸ್ಯೆಯಿಂದ ಬಳಲುವವರಿಗೆ ಇದು ದಿವ್ಯೌಷಧ. ಯಾವುದೇ ಸಣ್ಣ ಪುಟ್ಟ ಗಾಯಗಳಿಗೂ ಮಂಗರವಳ್ಳಿ ಕಾಂಡದ ರಸ ಲೇಪಿಸಿದರೆ ಬೇಗನೆ ಗಾಯ ಮಾಯುತ್ತದೆ. ಮಂಗರವಳ್ಳಿಯ ಚಟ್ನಿ, ಚಟ್ನಿ ಪುಡಿಯ ಬಳಕೆ ನಿಯಮಿತವಾಗಿ ಮಾಡುವುದರಿಂದ ಮೂಳೆಗೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳಿಗೆ ಸುಲಭವಾಗಿ ಪರಿಹಾರ ಕಂಡುಕೊಳ್ಳಬಹುದು. ಪುನುಗು ಬೆಕ್ಕಿಗೆ ತನ್ನ ದೇಹದಿಂದಲೇ ಒಸರುವ ಸುಗಂಧ ತನಗೇ ಗೊತ್ತಿಲ್ಲದಿರುವ ಹಾಗೆ ಅಲಂಕಾರಿಕವಾಗಿ ತಮ್ಮ ಮನೆಗಳಲ್ಲಿ ಬೆಳೆಸುವ ಬಹುತೇಕರಿಗೆ ಔಷಧೀಯ ಗುಣಗಳುಳ್ಳ ಬಹುಪಯೋಗಿ ಈ ಮಂಗರವಳ್ಳಿಯ ಮಹತ್ವವೇ ತಿಳಿದಿಲ್ಲ. ಸ್ನೇಹಿತರೆ, ಮಂಗರವಳ್ಳಿಯನ್ನು ಅಚ್ಚ ಕನ್ನಡದಲ್ಲಿ ನೆರಲೆ ಕುಡಿ ಅಂತಲೂ ಕರೆಯುತ್ತಾರೆ. ಇದು ಬೇರೆ ಯಾವುದಾದರೂ ಗಿಡ, ಮರ ಅಥವಾ ಗೋಡೆಗಳನ್ನು ಆಶ್ರಯಿಸಿ ಹದಿನೈದರಿಂದ ಇಪ್ಪತ್ತು ಅಡಿ ಉದ್ದ ಬೆಳೆಯುತ್ತದೆ. ಕಡು ಹಸಿರು ಬಣ್ಣದ ಎರಡರಿಂದ ಮೂರು ಅಂಗುಲ ಅಂತರದಲ್ಲಿ ಚಪ್ಪಟೆ ಅಥವಾ ಚೌಕೋನದಂತೆ ಇರುವ ಕಾಂಡಗಳ ಮಧ್ಯೆ ಸಣ್ಣದಾದ ಎಲೆಗಳು ಇದ್ದು ಅವುಗಳ ನಡುವೆಯೇ ಹೂವು ಸಹ ಬಿಡುತ್ತದೆ. ವೈಜ್ಞಾನಿಕವಾಗಿ ಈ ಸಸ್ಯವು ವೈಟೇಸಿ ಎಂಬ ಕುಟುಂಬಕ್ಕೆ ಸೇರಿದ್ದು ಇದಕ್ಕೆ ಕ್ವಾಡ್ರಾಂಗ್ಯುಲಾರಿಸ್ ಎಂದು ಕರೆಯಲಾಗುತ್ತದೆ. ಈ ಗಿಡಕ್ಕೆ ಯಾವುದೇ ರೀತಿಯ ಕೀಟ ಅಥವಾ ರೋಗ ಬಾಧೆ ಕಂಡುಬರುವುದಿಲ್ಲದಿರುವುದು ಗಮನಾರ್ಹವಾಗಿದೆ. ಸ್ನೇಹಿತರೆ, ಮಂಗರವಳ್ಳಿ ಗಿಡಕ್ಕೆ ಮುರಿದ ಮೂಳೆಗಳನ್ನು ಜೋಡಿಸುವ ಗುಣವಿರುವುದರಿಂದ ಈ ಗಿಡವನ್ನು ಆಯುರ್ವೇದ ಮತ್ತು ನಾಟಿ ಔಷಧಗಳಲ್ಲಿ ಅಪಾರವಾಗಿ ಬಳಸುತ್ತಾರೆ. ಮೂಳೆ ಜೋಡಿಸುವ ಶಕ್ತಿ ಇರುವುದರಿಂದಲೇ ಈ ಗಿಡಕ್ಕೆ ಸಂಸ್ಕೃತದಲ್ಲಿ ಅಸ್ಥಿಶೃಂಖಲ ಎಂದೇ ಕರೆಯಲಾಗುತ್ತದೆ. ಇದೊಂದು ಎಲ್ಲೆಂದರಲ್ಲಿ ಹಬ್ಬುವ ಬಳ್ಳಿ ಗಿಡವಾಗಿರುವ ಕಾರಣ ಸಂದು ಬಳ್ಳಿ ಅಥವಾ ಸಂದಕದ ಗಿಡ ಎಂದೂ ಕರೆಯುತ್ತಾರೆ.
ಗ್ರಾಮೀಣ ಪ್ರದೇಶಗಳಲ್ಲಿ ಮೂಳೆ ಮುರಿದಾಗ ನಾಟಿ ವೈದ್ಯರು ಮಂಗರವಳ್ಳಿಯ ಕಾಂಡವನ್ನು ಜಜ್ಜಿ ಮುರಿದ ಸ್ಥಳದಲ್ಲಿ ಪಟ್ಟು ಹಾಕುತ್ತಾರೆ. ಆಯುರ್ವೇದದಲ್ಲಿ ಮಂಗರವಳ್ಳಿಯ ಜೊತೆಯಲ್ಲಿ ಹುಣಸೆಹಣ್ಣು ಮತ್ತು ಅಡುಗೆಗೆ ಬಳಸುವ ಉಪ್ಪಿನೊಂದಿಗೆ ಚೆನ್ನಾಗಿ ಚಚ್ಚಿ ಅದನ್ನು ಮೂಳೆ ಮುರಿದ ಜಾಗದಲ್ಲಿ ಕಟ್ಟನ್ನು ಕಟ್ಟಿ ಒಂದು ವಾರದ ನಂತರ ಇದರ ರಸವನ್ನು ಮೂಳೆ ಮುರಿದ ಜಾಗದಲ್ಲಿ ಹಚ್ಚುತ್ತಾ ಬಂದಲ್ಲಿ ಮುರಿದ ಮೂಳೆಗಳು ಬಹುಬೇಗನೆ ಕೂಡಿಕೊಳ್ಳುತ್ತವೆ. ಅದೇ ರೀತಿ ತರಚು ಗಾಯಗಳಾದಾಗ ಮಂಗರವಳ್ಳಿಯನ್ನು ಜಜ್ಜಿ ಲೇಪಿಸಿದಲ್ಲಿ ಗಾಯ ಬೇಗನೆ ಮಾಯುತ್ತದೆ. ಚರ್ಮ ರೋಗಗಳಿಂದ ಬಳಲುವವರು ಮಂಗರವಳ್ಳಿಯನ್ನು ಜಜ್ಜಿ ರಸ ತೆಗೆದು ಎರಡು ಚಮಚ ರಸವನ್ನು ಸೇವಿಸುವುದರ ಜೊತೆಗೆ ಅದರ ರಸವನ್ನು ಲೇಪಿಸುವುದರಿಂದ ಚರ್ಮರೋಗ ವಾಸಿಯಾಗುತ್ತದೆ. ಮೂಲವ್ಯಾಧಿಯಿಂದ ಬಳಲುತ್ತಿರುವವರು ಮಂಗರವಳ್ಳಿಯನ್ನು ಜಜ್ಜಿ ತೆಗೆದ ರಸವನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ಸೇವಿಸುವುದರ ಜೊತೆಗೆ ಅದರ ರಸವನ್ನು ಮೂಲವ್ಯಾಧಿಯ ಮೊಳಕೆಗೆ ಲೇಪಿಸಿದಲ್ಲಿ ಮೂಲವ್ಯಾಧಿ ಶೀಘ್ರವಾಗಿ ಗುಣಮುಖವಾಗುತ್ತದೆ. ಸಂಧಿ ನೋವಿಗೂ ಇದರ ಕಾಂಡದ ರಸ ರಾಮಬಾಣವಾಗಿದೆ. ಮಲಬದ್ಧತೆಯಿಂದ ನರಳುತ್ತಿರುವವರು ಮಂಗರವಳ್ಳಿಯ ಒಣಗಿದ ಕಾಂಡದ ಪುಡಿಯಿಂದ ಕಷಾಯ ತಯಾರಿಸಿ ಕುಡಿಯುವುದರಿಂದ ಈ ಸಮಸ್ಯೆಯನ್ನು ನಿವಾರಿಸಿಕೊಳ್ಳಬಹುದು. ಮೂತ್ರ ಕಟ್ಟಿದಲ್ಲಿ ಒಣಗಿದ ಕಾಂಡದ ಪುಡಿಯಿಂದ ಕಷಾಯ ತಯಾರಿಸಿ ಕುಡಿಯಬೇಕು. ಕಾಂಡದ ಪುಡಿ ಜೀರ್ಣಕಾರಿ. ಕಾಂಡವನ್ನು ಅರೆದು ತಯಾರಿಸಲಾಗುವ ಲೇಪ ಉಬ್ಬಸಕ್ಕೆ ಒಳ್ಳೆಯ ಔಷಧಿ ಎನಿಸಿದೆ. ಸ್ನೇಹಿತರೆ, ಕೇವಲ ಔಷಧಿಗಾಗಿ ಮಾತ್ರವಲ್ಲದೆ ಭಾರತೀಯ ಆಹಾರ ಪದ್ಧತಿಯಲ್ಲಿಯೂ ಮಂಗರವಳ್ಳಿಯನ್ನು ಬಳಸುವ ಪದ್ಧತಿ ರೂಢಿಯಲ್ಲಿದ್ದು, ಈಗಾಗಲೇ ತಿಳಿಸಿರುವಂತೆ ಇದರ ರಸವು ಬಹಳ ಖಾರವಾಗಿರುವುದರಿಂದ ಹಪ್ಪಳ ತಯಾರಿಸುವಾಗ ಖಾರಕ್ಕಾಗಿ ಇದನ್ನು ಬಳಸುತ್ತಾರೆ. ಹಳೆ ಮೈಸೂರಿನ ಕಡೆಯಲ್ಲಿ ಶ್ರಾದ್ದ ಅಥವಾ ವೈದಿಕಗಳಲ್ಲಿ ಮಂಗರವಳ್ಳಿಯ ಚಟ್ನಿಯನ್ನು ಮಾಡುವ ಪದ್ಧತಿಯೂ ಇದೆ. ಇಷ್ಟೆಲ್ಲ ಔಷಧೀಯ ಗುಣಗಳಿರುವ ಅಲಂಕಾರಿಕ ಗಿಡವಾದ ಮಂಗರವಳ್ಳಿಯನ್ನು ನಮ್ಮ ನಮ್ಮ ಮನೆಗಳಲ್ಲಿ ಯಥೇಚ್ಛವಾಗಿ ಬೆಳೆಸೋಣ, ಮನೆ ಮದ್ದಾಗಿ ಬಳಸೋಣ ಮತ್ತು ನಮ್ಮ ಮುಂದಿನ ಪೀಳಿಗೆಯವರಿಗೂ ಉಳಿಸೋಣ. ಸ್ನೇಹಿತರೆ, ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು ಸ್ನೇಹಿತರೆ.